ನಮಸ್ತೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ಒಂದು ತಪಸೀಹಳ್ಳಿ ಗ್ರಾಮದ ಸ್ತಂಭೋದ್ಭವ ವೇಣುಗೋಪಾಲ ಸ್ವಾಮಿಯ ಒಂದು ಮಹಿಮೆ ಅಪಾರವಾದದ್ದು. ಯಾರು ಭಕ್ತರು ನಂಬಿ ಬರ್ತಾರೋ ಅವರಿಗೆ ಸಕಲವನ್ನ ಕರುಣಿಸುವ ಪ್ರದಾತ ನಮ್ಮ ವೇಣುಗೋಪಾಲ ಸ್ವಾಮಿ. ಈ ಸುತ್ತಮುತ್ತಲಿನ ಅನೇಕ ಗ್ರಾಮಸ್ಥರು ಈ ಒಂದು ಗ್ರಾಮದ ಈ ಒಂದು ದೇವಾಲಯದ ಒಕ್ಕಲುತನವನ್ನು ಹೊಂದಿರ್ತಾರೆ. ಈ ಒಂದು ಗ್ರಾಮದಲ್ಲಿ ನೆಲೆಸಿರುವಂತಹ ಯದುಕುಲ ನಂದನ, ಯಶೋಧ ಕಂದ, ಕುಲತಿಲಕ ವೇಣುಗೋಪಾಲ ಸ್ವಾಮಿಯ ಜನ್ಮಾಷ್ಟಮಿಯನ್ನ ಪ್ರತಿ ವರ್ಷ ಎಲ್ಲ ಗ್ರಾಮಸ್ಥರು ಸೇರಿ, ಎಲ್ಲ ವರ್ಗದವರು ಸೇರಿ ಬಹಳ ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ. ಅದರಲ್ಲಿ ಮೇಲಾಗಿ ನಮ್ಮ ತಪಸೀಹಳ್ಳಿ ಗ್ರಾಮದ ಯುವಕ ತಂಡ ಇದಕ್ಕೆ ಕೈ ಜೋಡಿಸಿದ್ದಾರೆ. ಬಹಳ ಅದ್ಭುತ ಅದ್ಭುತವಾಗಿ ಕಲೆ ಕಳೆದ ಮೂವತ್ತು ವರ್ಷಗಳಿಂದ ಆಚರಣೆ ಮಾಡ್ತಾ ಇದ್ದಾರೆ. ಇದರಿಂದ ಪ್ರೇರಿತರಾಗಿ ಅನೇಕ ಬೇರೆ ಬೇರೆ ಗ್ರಾಮಸ್ಥರು ಗ್ರಾಮಗಳಲ್ಲಿ ಆ, ಈ ಒಂದು ಜನ್ಮಾಷ್ಟಮಿಯನ್ನು ಆಚರಣೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅದು ನಮಗೆ ಆ, ಬಹಳ ಸಂತೋಷಕರವಾಗಿದೆ. ಪ್ರತಿ ವರ್ಷ ವಿಜೃಂಭಣೆಯಿಂದ ಈ ಒಂದು ಆ, ಜನ್ಮಾಷ್ಟಮಿಯನ್ನ ಪ್ರಧಾನ ಅರ್ಚಕರಾದ ನರಸಿಂಹಮೂರ್ತಿಯವರು ಮತ್ತು ಅವರ ಕುಟುಂಬದವರು ಅದ್ಭುತವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಂಗಾಗಿ ಈ ಒಂದು ದೇವಾಲಯ ಬಹಳ ಪ್ರಾಚೀನವಾದದ್ದು. ಸುಮಾರು ಆ, ಐನೂರು ವರ್ಷಗಳ ಇತಿಹಾಸ ಈ ದೇವಾಲಯಕ್ಕಿದೆ. ಐನೂರು ವರ್ಷಗಳಿಂದ ಇದು ಜೀರ್ಣೋದ್ಧಾರವನ್ನ ಕಾಣ್ತಾ ಬಂದಿದೆ ಮತ್ತು ಇನ್ನೂ ಅಭಿವೃದ್ಧಿ ಕಾರ್ಯಗಳನ್ನ ಆಗ್ಬೇಕು ಅನ್ನೋದು ನಮ್ಮ ಆಸೆಯಾಗಿದೆ. ಅದನ್ನ ಮುಂದಿನ ದಿನಗಳಲ್ಲಿ ನಾವು ಕೈಗೊಳ್ತೀವಿ ಅಂತೇಳಿ ಎಲ್ಲರ ಗ್ರಾಮಸ್ಥರ ಪರವಾಗಿ ನಾನು ಅವರನ್ನೇ ವಿನಂತಿಸ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ನಮಃ. ಪರಮಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಯ ನಮೋ ನಮಃ. ಪ್ರಪನ್ನ ಪಾರಿಜಾತಾಯ ತೋತ್ರ ವೇತ್ರೈಕಪಾಣಯೇ ಜ್ಞಾನಮುದ್ರಾಯ ಕೃಷ್ಣಾಯ ಗೀತಾಮೃತದುಹೇ ನಮಃ. ವಸುದೇವ ಸುತಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ರುಕ್ಮಿಣೀ ಕೇಳಿ ಸಂಯುಕ್ತಂ ಪೀತಾಂಬರ ಸುಶೋಭಿತಂ ಅವಾಪ್ತ ತುಳಸೀ ಗಂಧಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೀ ಭಗವತೋ ಮಹಾಪುರುಷಸ್ಯ ಮಹಾವಿಷ್ಣಾಜ್ಞಾ ಶ್ರೀ ಬಾಲಗೋಪಾಲ ಸ್ವಾಮಿ ದೇವತಾಭ್ಯೋ ನಮಃ. ಬಾಲಗೋಪಾಲ ಸ್ವಾಮಿ ದೇವತಾ ಜನ್ಮಾಷ್ಟಮಿ ಪ್ರಯುಕ್ತೇನ ವಿಶೇಷ ಪೂಜಾರಾಧನಂ ಕರಿಷ್ಯಮಾಣ.
ಹೇಳಿ.
ಇಲ್ಲಿ ಸುಮಾರು ನಮ್ಮ ತಪಸೀಹಳ್ಳಿ ಗ್ರಾಮದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದನೂ ಕೂಡ ನಾವು ಜನ್ಮಾಷ್ಟಮಿಯನ್ನು ಆಚರಿಸಿಕೊಂಡು ಬರ್ತಾ ಇದ್ದೀವಿ. ಇನ್ನು ಮುಂದೇನು ಆಚರಿಸಿಕೊಂಡು ಹೋಗ್ಲಿ ಅಂತೇಳಿ ಸ್ವಾಮಿಯಲ್ಲಿ ಬೇಡ್ಕೊಳ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ನಡೀತಾ ಇದೆ?
ಮೂವತ್ತು ವರ್ಷಗಳಿಂದ.
ಹ್ಮ್ ಅದ್ದೂರಿಯಾಗಿ ಇವಾಗ ಪ್ರತಿ ವರ್ಷ ಹೀಗೆ ನಡೆಯುತ್ತಾ?
ಪ್ರತಿ ವರ್ಷನೂ ಈಗ
ಹಾ.
ಹೋಮ ಎಲ್ಲ ನಡೀತಾ ಇತ್ತು.
ಹಾ.
ಈಗ ಏನು ಕಾರಣಾಂತರದಿಂದ ಹೋಮ ಒಂದಿಲ್ಲ.
ಹಾ, ಸಂಜೆಯಲ್ಲಿ ನೃತ್ಯ, ಮಡಿಕೆ ಹೊಡೆಯೋದು ಸಂಜೆ.
ಸಂಜೆ ಇಲ್ಲಿ ಮೊಸರುಗಡಿಗೆ ಹೊಡೆಯೋದು ಕಾರ್ಯಕ್ರಮ.
ಹಾ.
ಸಂಜೆ ಏಳು ಏಳುವರೆ ಎಂಟು ಗಂಟೆ ಹಂಗೆ ಮೊಸರುಗಡಿಗೆ ಹೊಡಿತಾರೆ.
ಹಾ.
ಸಾಯಂಕಾಲ ಆ, ಸ್ವಾಮಿಗೆ ಉಯ್ಯಾಲೆ ಉತ್ಸವ, ಸ್ವಾಮಿನ ಉಯ್ಯಾಲೆ ಉತ್ಸವ ಇಷ್ಟು ನಡೀತದೆ.
ಹಾ.
ಒಂದೇ ಜಗದ್ಗುರು ಅಂದ್ರೆ ಅನೇಕ ವೇದಗಳಲ್ಲಿ ಹೇಳಿದಂತಹ ರೀತಿ ಅಂದ್ರೆ ಶ್ರೀಕೃಷ್ಣನನ್ನ ಪುರುಷೋತ್ತಮ ಅಂತ ಹೇಳಿ ಕರೀತಾರೆ. ಕಾರಣಗಳು ಅನೇಕ ಇವೆ. ನಂಬಿದಂತ ಭಕ್ತರನ್ನ ಆ ಶ್ರೀಕೃಷ್ಣ ಎಂದಿಗೂ ಕೈ ಬಿಡುವುದಿಲ್ಲ. ತಪ್ಸಳ್ಳಿ ಗ್ರಾಮದ ಅನೇಕ ಸರಿ ಮಳೆ ಬರದ ಪರಿಸ್ಥಿತಿಯಲ್ಲಿ ಈ ಸ್ವಾಮಿಗೆ ಮೊರೆ ಹೋದಾಗ ಎಷ್ಟೋ ಮಳೆ ಬಂದ ನೆನಪುಗಳು ನಮ್ಮಲ್ಲಿ ಇವೆ. ಈ ಸ್ವಾಮಿಯ ಇತಿಹಾಸ ಏನು ಅಂದರೆ, ಸುಮಾರು ಮೂವತ್ತು ವರ್ಷಗಳ ಹಿಂದೆ ಇಲ್ಲಿ ಶ್ರೀಕೃಷ್ಣ ಜಯಂತಿಯನ್ನ ಪ್ರಾರಂಭ ಮಾಡಿದ್ದು ನರಸಿಂಹಮೂರ್ತಿಯವರು, ಆ ತೋಟದ ಪಿಳ್ಳಪ್ಪನವರು, ಆ ಕೆಳಗಡೆ ವೆಂಕಟರಮಣಪ್ಪನವರು, ಮುನಿಯಪ್ಪನವರು, ಆಮೇಲೆ ಕೆ ಸಿ ರುದ್ರೇಶ್ ಅವರು, ಇನ್ನೂ ಅನೇಕ ಜನ ಸೇರಿಕೊಂಡು ಸಣ್ಣದಾಗಿ ಶ್ರೀಕೃಷ್ಣ ಜಯಂತಿಯಲ್ಲಿ ಪ್ರಾರಂಭ ಮಾಡಿದ್ರು. ಅಲ್ಲಿಂದ ಮೂವತ್ತು ವರ್ಷಗಳ ತನಕ ಅತಿ ವಿಜೃಂಭಣೆಯಾಗಿ ನಮ್ಮ ಗ್ರಾಮದಲ್ಲಿ ಶ್ರೀಕೃಷ್ಣ ಜಯಂತಿಯನ್ನ ಈ ಯುವಕ ತಂಡ ಏನಿದೆಯೋ ಭಕ್ತ ಮಂಡಳಿ ಆಚರಿಸ್ಕೊಂಡು ಬರ್ತಾವ್ರೆ. ಇಲ್ಲಿಗೆ ಅನೇಕ ಗ್ರಾಮಗಳು ಅಂದ್ರೆ ಅಕ್ಕಪಕ್ಕದ ಗ್ರಾಮಗಳಿಂದ ಬರುವಂತಹ ಜನರಿಗೂ ಈ ಉದ್ಭವ ಶ್ರೀ ವೇಣುಗೋಪಾಲ ಸ್ವಾಮಿ ಅನುಗ್ರಹವನ್ನ ಕೊಟ್ಟು ಕಾಪಾಡ್ತಾ ಇದ್ದಾನೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಸ್ವಾಮಿ ಇನ್ನು ಹೆಚ್ಚಿನ ಭಕ್ತರನ್ನ ಹೊಂದಲಿ. ಇನ್ನೊಂದೇನಪ್ಪಾ ಅಂದ್ರೆ ಈ ಶ್ರೀಕೃಷ್ಣ ಪರಮಾತ್ಮನು ಒಂದು ವಿಚಾರ ಏನಂದ್ರೆ, ಹೂವ ತರುವವರ ಮನೆಗೆ ಹುಲ್ಲ ತರುವೇನ ಅಂತ ಶ್ರೀಕೃಷ್ಣ ಅಂತ ಒಂದು ವಿಚಾರ ಐತೆ. ಹಂಗೆ ಈ ಪರಮಾತ್ಮನ ನಂಬಿ ಇವತ್ತಿಗೂ ಯಾರು ಕೆಟ್ಟಿಲ್ಲ ಅಂತ ಹೇಳ್ಬಿಟ್ಟು ಈ ಶುಭ ಸಂದರ್ಭದಲ್ಲಿ ನಾನು ಮಾತಾಡ್ತೀನಿ. ಈ ಶ್ರೀಕೃಷ್ಣನನ್ನ ನಂಬಿ ಕೆಟ್ಟವರು ಇಂದಿಗೂ ಯಾವ ಯುಗದಲ್ಲೂ ಅಂದ್ರೆ ನಾಲ್ಕು ಯುಗಗಳಲ್ಲೂ ಪರಮಾತ್ಮನನ್ನ ನಂಬಿ ಕೆಟ್ಟವರು ಯಾರು ಇಲ್ಲ. ಅದೇ ಕಲಿಯುಗದಲ್ಲೂ ಪರಮಾತ್ಮ ಅವನೇ, ಯಾರಿಗೆ ಯಾರಿಗೂ ಕಾಣಿಸೋದಿಲ್ಲ, ಎಲ್ಲೋ ನಿಂತು ಯಾರೋ ಭಕ್ತರನ್ನ ಹರ್ತಾ ಇರ್ತಾನೆ. ಭಕ್ತರ ಆರೋಗ್ಯವನ್ನ ಸರಿ ಮಾಡ್ತಾ ಇರ್ತಾನೆ. ಅದು ನಮಗೆ ಗೋಚರವಾಗಲ್ಲ. ಆ ಪರಮಾತ್ಮ ಯಾರು ಕಣ್ಣಿಗೆ ಕಾಣದಂಥದ್ದು, ರೂಪ ಇಲ್ಲದಂಥದ್ದು, ನಿರ್ವಿಕಾರ ಸ್ವರೂಪ ಅವನು. ಅವನ ಅವನ ಚರಿತ್ರೆ ಕೇಳಿದ್ರೆ ಇನ್ನು ಯುಗ ಯುಗ ಹೇಳಿದ್ರು ಮುಗಿಯದಂತಹ ಚರಿತ್ರೆ. ಆ ಸ್ವಾಮಿಯ ಒಂದು ಆ, ಜನ್ಮಾಷ್ಟಮಿಯನ್ನ ತಪ್ಸಳ್ಳಿ ಗ್ರಾಮದಲ್ಲಿ ಆಚರಿಸಿ ವಿಜೃಂಭಣೆಯಿಂದ ಆ ಪ್ರಸಾದ, ಮಹಾಮಂಗಳಾರತಿ ಕಾರ್ಯಗಳು, ಆಮೇಲೆ ಪುಷ್ಪಾಲಂಕಾರ, ಹೂಗುಚ್ಛ ಅಲಂಕಾರ ಎಲ್ಲವನ್ನು ವಿಜೃಂಭಣೆಯಿಂದ ಮಾಡಿ, ಬೆಳ್ಳಿ ಅಲಂಕಾರ ಎಲ್ಲ ವಿಜೃಂಭಣೆಯಿಂದ ಮಾಡಿದಂತಹ ಈ ದೇವಸ್ಥಾನದ ಅರ್ಚಕರಾದ ನರಸಿಂಹಮೂರ್ತಿಯವರಿಗೂ ಹಾಗೂ ಅವರ ಮಗನಾದ ಅನಂತ ಸ್ವಾಮಿ ಸ್ವಾಮಿಯವರೆಗೂ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಈ ಮಾತುಗಳನ್ನು ಮುಗಿಸ್ತೇನೆ.
ಕಾಲದಿಂದನೂ ಕೃಷ್ಣ ಜನ್ಮಾಷ್ಟಮಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಹಾ.
ನಮ್ಮ ತಂದೆ ನಮ್ಮ ತಾತನ ಕಾಲದಿಂದನೂ ಆ, ಕೃಷ್ಣ ದೇವಸ್ಥಾನ ಪುರಾತನ ಕಾಲದ ದೇವಸ್ಥಾನ ಆಗಿರೋದ್ರಿಂದ ಅವರು ಫಸ್ಟ್ ಪ್ರಥಮವಾಗಿ ಸ್ಟಾರ್ಟ್ ಮಾಡಿರ್ತಾರೆ. ಅದನ್ನ ಕಾಲಕ್ರಮೇಣ ಹಂಗೆ ಮಾಡ್ಕೊಂತ ಇಲ್ಲಿವರೆಗೂ ಬಂದಿರ್ತೀವಿ. ಈಗ ನಾವು ಎಲ್ಲ ಹುಡುಗರು ಗ್ರಾಮಸ್ಥರು ಎಲ್ಲ ಸೇರಿ ಆ, ಅನ್ನ ಸಂತರ್ಪಣೆ ವಿಜೃಂಭಣೆಯಿಂದ ಮಾಡ್ತೀವಿ. ಪೂಜೆ ತುಂಬಾ ಚೆನ್ನಾಗಿ ಮಾಡಿಸ್ತೀವಿ. ತಾಲೂಕಿನಾದ್ಯಂತ ಎಲ್ಲ ಭಕ್ತಾದಿಗಳನ್ನ ನಾವು ಇಲ್ಲಿಗೆ ಕರಿತೀವಿ. ಮತ್ತೆ ಎಲ್ಲ ಭಕ್ತಾದಿಗಳಿಂದ ಏನು ದೇಣಿಗೆ ಸಂಗ್ರಹ ಆಗುತ್ತೆ ಅದನ್ನ ಹಾಕಿ ನಮ್ಮ ಮಿಕ್ಕಿದ್ದನ್ನ ನಮ್ಮ ಗ್ರಾಮಸ್ಥರು ಮ- ಹಾಕಿ ಆ, ತುಂಬಾ ಸಾವಿರಾರು ಭಕ್ತರು ಬರ್ತಾರೆ. ಹಾಕಿ ಇಲ್ಲಿ ಏನು ಅದ್ಭುತವಾದ ಒಂದು ಇದೇ ಒಂದು ಸೃಷ್ಟಿ ಆಗ್ತದೆ. ಇವತ್ತಿನ ದಿವಸ ಕೃಷ್ಣ ಜನ್ಮಾಷ್ಟಮಿ ದಿವಸ ನಾವು ಏನು ಉಡುಪಿಲಿ ಮತ್ತೆ ಇಸ್ಕಾನ್ ದೇವಸ್ಥಾನದಲ್ಲಿ ಮಾಡ್ತಾರೆ ಅದರಂತೆ ನಾವು ಇಲ್ಲಿ ನಮ್ಮೂರಲ್ಲಿ ಈಗ ನಾವು ಮಾಡ್ತಾ ಇದ್ದೀವಿ. ಹ್ಮ್, ಈಗ ನಮ್ಮ ಹಿರಿಯರು ಎಲ್ಲ ನಮಗೆ ಮಾರ್ಗದರ್ಶನ ಕೊಟ್ಟು ಅವ್ರ ಮಾರ್ಗದರ್ಶನಂತೆ ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಈಗ ನಾವು ಕೈಲಾದಷ್ಟು ದಿನ ನಾವು ಮಾಡ್ತೀವಿ. ಮತ್ತೆ ನಮ್ಮ ನಂತರ ನಮ್ಮ ಚಿಕ್ಕ ಹುಡುಗರು ಏನಿದ್ದಾರೆ ಅವ್ರಿಗೆ ಈ ತರ ಮಾಡ್ಬೇಕು ಇಲ್ಲ ಅಂತ ಹೇಳಿ ಹೇಳ್ಬಿಟ್ಟು ಹೋಗ್ತೀವಿ.
ನನ್ನ ಸಹಕಾರನೂ ಅದೇ.
ಹ್ಮ್. ಎಲ್ಲ ಜನ ಸಹಕಾರ ಇದೇ ರೀತಿ ಇದೆ. ಆ, ತೊ- ಇಲ್ಲಿ ಏನು ಬೆಳಗ್ಗೆ ನಿನ್ನೆ ಆ, ಗಂಗೆ ಪೂಜೆಯಿಂದ ಸ್ಟಾರ್ಟ್ ಆದ್ರೆ ಇವತ್ತು ಸಾಯಂಕಾಲ ಮಡಕೆ ಒಡೆಯ ಪ್ರೋಗ್ರಾಮ್ ಇಂದ ಮುಕ್ತಾಯಗೊಳ್ತದೆ.
ಮಡಿಕೆ.
ಹ್ಮ್, ಈ ತರ ಅನೇಕ ವರ್ಷಗಳಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಹ್ಮ್, ತುಂಬಾ ಉತ್ತಮವಾಗಿ ನಡೀತಾ ಇದೆ. ನನ್ನ ಹೆಸರು ಹೇಮಣ್ಣ, ತಪ್ಸಿಹಳ್ಳಿ ಗ್ರಾಮಸ್ಥ.